ಏನಾದರೂ ಕಳೆದುಕೋ ಹಾನಿಯಾಗದು, ಹಾನಿಯಾಗದು. ಏನಾದರೂ ಕಳೆದುಕೋ ಹಾನಿಯಾಗದು, ಓ ಹಾನಿಯಾಗದು. ಒಳ್ಳೆಯ ಮನಸ್ಸು ಕಳೆದು ಹೋಗದಂತೆ, ಒಳ್ಳೆಯ ಮನಸ್ಸು ಕಳೆದು ಹೋಗದಂತೆ ನೋಡಿಕೋ, ನೋಡಿಕೋ, ಮತ್ತೆ ಸಿಗದು, ಮತ್ತೆ ಸಿಗದು. ಸಿಕ್ಕ ಸಮಯ ಸುಮುಹೂರ್ತ ಎಂದುಕೋ, ಶುಭ ಕಾರ್ಯ ಮಾಡು, ಶುಭ ಕಾರ್ಯ ಮಾಡು, ಸಿದ್ಧಿಯಾಗುವುದು. ಶುಭ ಕಾರ್ಯ ಮಾಡು, ಸಿದ್ಧಿಯಾಗುವುದು, ಸಿದ್ಧಿಯಾಗುವುದು. ನಿಜಾತ್ಮ ಶಿವನಿತ್ತ, ನಿಜಾತ್ಮ ಶಿವನಿತ್ತ ಈ ವರಗಳ ಕಾಪಾಡಿಕೋ. ಕಲ್ಪವೃಕ್ಷವಾಗುವುದು, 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 ಕಲ್ಪವೃಕ್ಷವಾಗುವುದು. ಜೀವನದಲ್ಲಿ ಏನೆಲ್ಲ ಕಳೆದುಕೊಳ್ಬೋದು, ಹಣ, ಬಂಗಾರ, ವಸ್ತು, ಒಡವೆ, ಆದರೆ ಅದೇನು ಹಾನಿ ಅನಿಸೋದಿಲ್ಲ. ಆದರೆ ಪರಮಾತ್ಮ ನಮಗೆ ಕರುಣಿಸಿದಂಥ ಅಮೂಲ್ಯ ಕಾಣಿಕೆ ಒಳಗೊಂದು ಒಳ್ಳೆಯ ಮನಸ್ಸು, ಅದನ್ನು ಎಂದೂ ಕಳೆದುಕೊಳ್ಬಾರ್ದು. ಅದು ಮತ್ತೆ ಸಿಗೋದಿಲ್ಲ.
ಈ ಸಿಕ್ಕಂಥ ಸಮಯವನ್ನೇ ಸುಮುಹೂರ್ತ ಅಂತ ತಿಳ್ಕೊಂಡು ಶುಭ ಕಾರ್ಯವನ್ನು ಮಾಡಿದರೆ ಎಲ್ಲವೂ ಸಿದ್ಧಿಯಾಗ್ತದೆ. ನಿಜಾತ್ಮ ಶಿವ ಕೊಟ್ಟಂಥ ಈ ಸಮಯ ಆಗಲಿ, ಒಳ್ಳೆಯ ಮನಸ್ಸಂಥ ಅಮೂಲ್ಯ ಕಾಣಿಕೆಗಳನ್ನು ಯಾವಾಗಲೂ ಕಾಪಾಡಿಕೊಂಡು ಸಾಧನೆ ಮಾಡಿದಾಗ ಅದೇ ಕಲ್ಪವೃಕ್ಷ ಆಗಿ ಬೇಡಿದ್ದೆಲ್ಲ ಕೊಡ್ತದೆ ಅಂತ ಹೇಳ್ತಾ ಎರಡು ಮಾತು ವಿರಾಮ ಕೊಡ್ತಾ ಇದ್ದೀನಿ. ಇದೊಂದು ಸ್ವರಚಿತ ವಚನ, ಹಾಡಿದವರು Ravindra Jakati.